ಬರ್ಲಿ ಬರ್ಲಿ, ಇವತ್ತ ಮನಿಗೆ ಮಾಡ್ತಾನ ನೋಡ. 200 ರೂಪಾಯಿ ಸುಳ್ಳು ಹೇಳಿ ಇಸ್ಕೊಂಡು ನಾಟಕ ಮಾಡ್ಯಾನು. 2 ರೂಪಾಯಿ ಬಳಸಾಕ ಹಿಂದೆ ಮುಂದೆ ನೋಡ್ತಾನ ನಾನು. ಅದ ರೊಕ್ಕಿದ್ರ ಮತ್ತೇನಾರ ಬಾಳೆ ಆಕತಿ ಮನೀದಂತ ಹೇಳಿ ಯೋಚನೆ ಮಾಡ್ತಾನಿ. ಅಂತದ್ರಾಗ 200 ರೂಪಾಯಿ ಸುಳ್ಳು ನಾಟಕ ಮಾಡಿಸ್ಕೊಂಡು ಹೋಗಿ ಯಾವ ಬಾರ್ನಾಗ ಇಟ್ಟು ಬಂದಾನ. ಬರ್ಲಿ ಬರ್ಲಿ, ಇವತ್ತ ಮನಿಗೆ ಐತ ಒಂದ್. ಎಲ್ಲಿಂದ ಜೋಡಾತ ಏನ ನನಗ ಏನ್ ಜೋಡಾಗೈತೆ ಯವ್ವ? ನಾ ದುಡಿದು ಇದು ಬಳಸುದು, ನಾ ದುಡಿದು ಇದು ಬಳಸುದು. 1 ರೂಪಾಯಿಗೆ 1 ರೂಪಾಯಿ ಲೆಕ್ಕ ಹಾಕಿ ಜೀವನ ನಾ ಮಾಡ್ತೀನಿ. 200 ರೂಪಾಯಿ ಗಂಟು ಹೋದು ಉಚ್ಚಿ ಕುಡ್ದು ಬಂದು ನಾಟಕ ಮಾಡ್ಯಾನ. ಬರ್ಲಿ, ನನ್ನ ಮುಂದೆ ಒಂದು ಮಾತರ ಹೇಳಿದ್ದೀವ, ತುಟಿ ಪಿಟಕ್ಕಂದಿಲ್ಲ. ಅಲ್ಲೇ ಇಸ್ಕೊಂಡು ಅಲ್ಲೇ ಕುಡ್ದು ಬಂದಾನ. ಊರಿಗೆ ಹೋಗಿ ಬರೋಗುಟ್ಲೆ 200 ರೂಪಾಯಿ ಖಾಲಿ ಮಾಡ್ಯಾನ. ಬರ್ಲಿ, ಇವತ್ತು ಐತೆ ಅವಂಗ.
ಯಾಕ ಏನಾತ್ ಹಿಂಗ್ಯಾಕ್ ನಿಂತಿ ಬಾಕಲ್ಗೆ? ಅದು ಮಕ ಹಿಂಗ ಸೊಟ್ಟಗ ಮಾಡ್ಕೊಂತ ನಿಂತಿಯಲ್ಲ. ಛೀ, ಇದಕ್ಕ ನನಗೆ ಇಷ್ಟ ಆಗುದಿಲ್ಲ ನೋಡು. ಅಲ್ಲ, ಹೊರಗಿಂತ್ರ ಗಂಡ ಬಂದ್ರ ಹೇಂತಿ ಅದಕ್ಕೆ ನಕ್ಕೊಂತ ಕಿಲ ಕಿಲ ಮಾತಾಡ್ಸ್ಕೊಂತ ಬಂದ್ರಿ ಈಗ ಬಂದ್ರಿ ಬರ್ರಿ ಒಳಗ ಅಂತೇಳಿ ನೀರ್ ಕೊಟ್ಟು ಹಂಗ ನಕ್ಕೊಂತ ಇರ್ಬೇಕು. ನಿನ್ನ ಮಕ ನೋಡ್, ನಿಂದ ಸೊಟ್ಟಗ ಮಕ ಮಾಡ್ಕೊಂಡು ಹೆಂಗ್ ನಿಂತಿಯಲ್ಲ. ಅದು ಬಾಕಲಿಗೆ ನಿಂತ್ಬಿಟ್ಟು ಹಿಂಗ್ ಮಕ ಮಾಡ್ಕೊಂಡು ಮಕ ನೋಡಿದ್ರೆ ಛೇ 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 ಛೇ, ಎದಕ್ರ ಬನ್ನಿಪಾನ ಅಂತೇಳಿ ಎತ್ತ ಯೂ ಟರ್ನ್ ತಗೊಂಡ್ ಹೊಳ್ ಹೋಗಿರ್ಬೇಕು ನೋಡು ಗಂಡ ಅದಾವ. ಹಂಗ ಮಾಡ್ತೀಯಲ್ಲ.
ದೊಡ್ಡ ಸಾಧನೆ ಮಾಡಿ ಬಂದಿರ್ತೀನಿ ನೋಡಿ ನೀನು. ಕಿಲ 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 ಅಂತೇಳಿ ನಕ್ಕೋಂತ ನಿಂದಿರ್ತಾನೆ. ಬಂದ್ರೆ ಈಗ ಬಂದ್ರೆ ಅಂತೇಳಿ ಜ್ಯೂಸ್ ತಂದು ಕೊಡ್ತಾನೆ ನಿಮಗ. ಜ್ಯೂಸ್ ಅಷ್ಟೇ ಯಾಕೆ, 32 ಹಾಲು ಕಿಸ್ಕೊಂತ ಹಾಲು ಕಿಸ್ಕೊಂತ ಕಿಲ ಕಿಲ ಅಂತ ನಕ್ಕೊಂತ ಆರ್ತಿ ತಗೊಂಬಂದು ಆರ್ತಿ ಬೆಳಿಗ್ಗೆ welcome ಮಾಡ್ಕೊತಾನೆ ನಿಮ್ಮನ್ನ ಒಳಗ.
ಹೌದಾ, ಹಂಗ welcome ಮಾಡ್ಕೋತೀಯ? ಜ್ಯೂಸ್ ಮಾಡಿಯಾ? ಯಾ ಜ್ಯೂಸ್ ಮಾಡಿ? ಬ್ಯಾರೆ ಯಾ ಜ್ಯೂಸು ಬೇಡ. ಈಗ ಮಾವಿನ ಹಣ್ಣಿನ ಸೀಸನ್ ನಡೆಯಕತ್ತಲ್ಲ, ಮಾವಿನ ಹಣ್ಣಿನ ಜ್ಯೂಸ ಮಾಡು. ನಾನು ಇಲ್ಲೇ ಕುಂದಿರ್ತೀನಿ, ಒಳಗೆ ಹೋಗಿ ಮಾಡು, ಆಮೇಲೆ welcome ಮಾಡು, ಬಂದು ಕುಡಿತೇನಂತ. ಮಾವಿನ ಹಣ್ಣಿಂದು ಜ್ಯೂಸ್ ಏನು ಬೇಡ, ಸೀಕರ್ಣಿ ಮಾಡಿಬಿಡು. ಸೀಕರ್ಣಿ ಮಾಡು, ಹೋಳ್ಗೆ ಮಾಡು, ಮಸ್ತ್ ಇರ್ತೈತಿ ಕಾಂಬಿನೇಷನ್. ಮಾವಿನ ಹಣ್ಣಿನ ಸೀಕರ್ಣಿ ಹೋಳ್ಗೆ ಬರಬ್ಬರಿ ಹೊಡಿತೀನಿ ನೋಡ. ಬರಬ್ಬರಿ ಇವತ್ತು ಹೊಟ್ಟೆ ತುಂಬ ಹೊಡೆದು ಬಿಡುದ ಮಾಡ್ತಿ. ಲಗುನ ಮಾಡು ಸೀಕರ್ಣಿ ಹಂಗಾರ.
ಶೀಕರ್ಣಿ ಬೇಕು ಶೀಕರ್ಣಿ. ಮಾಡಿ ಕೊಡ್ತೇನೆ. ತಂದಿಟ್ಟಿ ಅಲ್ಲಿ ನೋಡಿ ಮಾವಿನ ಹಣ್ಣು ಡಜನ್ ಗಟ್ಲೆ ತಂದಿಟ್ಟಿ. ಮಾಡ್ತೇನೆ ನಿನಗೆ ಶೀಕರ್ಣಿ ಅಂತ. ಶೀಕರ್ಣಿ ಮೊಕ್ಕ ನೋಡ್ಕೋದನ. ನಾಚಿಕಿ ಮಾನ ಮರ್ಯಾದಿ ಏಟ್ ರೋಟ್ ಐತೆ ನಿನಗ? ಹಾಲು ಕಿಸ್ಕೊಂತ ಶೀಕರ್ಣಿ ಮಾಡು ಹೋಳ್ಗಿ ಮಾಡು ಅಂತ ಹೇಳಕತ್ತಿಯಲ್ಲ. ನಾಚಿಕೆ ಏಟ್ ರೋಟ್ ಹಾಕ್ಯಾನ ದೇವ್ರ?
ಏ ನೀನು ಅಲ್ಲ, ನಾ ಮಾಡ್ತೇನೆ ಅಂದಾಕಿ ಜ್ಯೂಸ್. ಅದಕ್ಕೆ ಹೇಳಿನ್ಯಾ ಬ್ಯಾರೆ ಹಣ್ಣಿನ ಜ್ಯೂಸ್ ಎದಕ್ ಮಾಡ್ತಿ, ಸೀಕರ್ಣಿನ ಮಾಡ್ಬಿಡು ಅಂತೇಳಿ. ಎದಕ್ ಬೇಕತ್ತಿ, ಏನಾತು?
ಎದಕ್ ಬೈಯಕತ್ತಿ ಏನಾತ ಅಂತ ಕೇಳ್ತಿ. ಮಾಡೋದೆಲ್ಲ ಮಾಡಿ ನಾಟಕ ನೋಡಿ ಒಂದ್ ಏನು ಗೊತ್ತೇ ಇಲ್ಲ. ಮಳ್ಳ ಮಳ್ಳನ್ ಗತೆ. ಮಳ್ಳ ಮಳ್ಳ ಮಂಚಕ್ ಕಾಲಷ್ಟಂದ್ರ ಮೂರು ಮತ್ತೊಂದು ಅಂದಿದ್ರಂತ. ನಿನ್ನಂತಾರ ನೋಡಿ ಮಾಡ್ಯಾರದನ, ಏನು ಗೊತ್ತೇ ಇಲ್ಲ ಪಾಪ.
ಏ ಇಲ್ಲಿ ಬಿಡು. ಮಂಚಕ್ಕೆ ಕಾಲು ಎಷ್ಟು ಅಂತ ಕೇಳಿದ್ರೆ ನಾನು ಮೂರು ಮತ್ತೊಂದು ಅನ್ನೋದಿಲ್ಲ, ಡೈರೆಕ್ಟ್ ನಾಲ್ಕು ಅಂದ್ಬಿಡ್ತೀನಿ. ನನಗೆ ಗೊತ್ತೈತದ ನಾಲ್ಕು ಅನ್ನೋದು, ಮತ್ತೆ ಎದಕ್ಕೆ ಮೂರು ಮತ್ತೊಂದು ಅನ್ಬೇಕು?
ಇವು ಅಂತಿ ನಾಲ್ಕಂತಿ, ನಿನಗ ಗೊತ್ತಿಲ್ಲದೇನೈತಿ? ಎಲ್ಲ ಗೊತ್ತೈತಿ. ಎಲ್ಲ ಗೊತ್ತೈತಿ. ನಾಟಕ ನೋಡ ನಾಟಕ. ತೆಗಿರಿ ರೊಕ್ಕ ತೆಗಿರಿ, ಕೊಡ್ರಿ 200 ರೂಪಾಯಿ.
200 ರೂಪಾಯಿ? ಎಲ್ಲಿ 200 ರೂಪಾಯಿ ಕೊಡ್ತೀಯಾ ನೀ ನನಗೆ?
ಕೊಡ್ತಾನೆ 200 ರೂಪಾಯಿ. 200 ರೂಪಾಯಿ ಯಾಕೆ, 500 ರೂಪಾಯಿ ನೋಟ್ ಕೊಡ್ತಾನೆ, ತಗೊಂಡು ಹೋಗ್ರಿ.
ಹೌದಾ? 500 ರೂಪಾಯಿ ನೋಟ್ ಕೊಡ್ತೀಯ? ಆತ ಕೊಡಂಗಾರ. 200 ರೂಪಾಯಿ ಅಂದಿ ಮೊದ್ಲಕ್ಕ, ಅದಕ್ಕೆ 200 ನಾನು. ಆತಂಗಾರ ಈಗ 500 ರೂಪಾಯಿ ಕೊಡ್ತಾನೆ ಅನ್ನಕತ್ತಿಯಲ್ಲ, ಕೊಡು. ಅಯ್ಯೋಯ್ಯೋ, ಎಷ್ಟು ಜೀವ ನೀನು ಗಂಡನ ಮ್ಯಾಲ ಇರ್ಬೇಕು ನೋಡ. ಇದ್ರ ಇಂಥ ಹೆಂತಿರ್ಬೇಕು. ಎಷ್ಟು ಜೀವದಿಯ ನನ್ನ ಮ್ಯಾಲ, 500 ರೂಪಾಯಿ ನೋಟ್ ಕೊಡ್ತಾನೆ ಅನ್ನಕತ್ತಿ. ನಾ ಕೇಳೇ ಇಲ್ಲ ರೊಕ್ಕ ಕೊಡಂತೇಳಿ, ಆದ್ರೂ ನೀನ ಕೊಡ್ಬೇಕಂತ ಅನ್ಸಾಕತ್ತಲ್ಲ ನಿನಗ. ಕೊಡು ಕೊಡು, ನಿನಗೆ ಯಾಕೆ ನೋವು ಮಾಡೋದು ಮನ್ಸಿಗೆ? ಪಾಪ ನಿನಗೆ ಕೊಡ್ಬೇಕು ಅನ್ಸಾಕತ್ತತಿ. ನಾವಲ್ಲಿ ಅನ್ನೋದು ನೀ ಕೊಡ್ತಾನ ಅನ್ನೋದು, ನಾವಲ್ಲಿ ಅನ್ನೋದು ನೀ ಕೊಡ್ತಾನ ಅನ್ನೋದು, ಹಂಗೆ ಯಾಕೆ? ಬೇಡ ಬೇಡ, ನೀ ಕೊಡ್ತಾನೆ ಅನ್ನಕತ್ತಿಯಲ್ಲ, ನಾನು ಇಸ್ಕೊಂಡು ಬಿಡ್ತಾನೆ, ಒಲ್ಲೆ ಅನ್ನೋದಿಲ್ಲ. ಕೊಡು ಕೊಡು 500 ರೂಪಾಯಿ ನೋಟ್. ನೋಡ್ರಿ ನೋಡ್ರಿ, ಎಷ್ಟು ಜೀವದಾಳ ನಾನು ಹೆಂಡತಿ. ಮೊನ್ನೆದು ಗಂಡನ ಬೇಯಾಕತ್ತಿದ್ದಲ್ಲ, ನಾ ಕುಡ್ದು ಬಂದಾಗ ಬೇಯುದಟ್ಟ ನೋಡಿರಿ ನೀವು. ಇಷ್ಟು ಜೀವ ಇದ್ದಿದ್ದು ನೋಡೇ ಇಲ್ಲ ನೀವು. ನೋಡ್ರಿ ಎಷ್ಟು ಜೀವದಾಳ ನಾನು ಹೆಂಡತಿ ನನ್ನ ಮ್ಯಾಲ. ನಾ ಏನು ಕೇಳೇ ಇಲ್ಲಕಿನ್ನ, 1 ರೂಪಾಯಿ ಕೇಳಿಲ್ಲ, ಆದ್ರೂ 500 ರೂಪಾಯಿ 500 ರೂಪಾಯಿ ನೋಟು ಕೊಡ್ತಾನೆ ಅನ್ನಕತ್ತಾಳ. ಎಷ್ಟು ಜೀವದಾಳ ನೋಡ್ರಿ ನನ್ನ ಮ್ಯಾಲಕಿ. ಏನ ಒಟ್ಟ ದೇವ್ರ ಚಲೋ ಬುದ್ಧಿ ಹಾಕ್ಯಾನ. ಕನಸ್ನ್ಯಾಗ ಬಂದ ಹೇಳಿರ್ಬೇಕು ಆ ಶಿವ. ಮೊನ್ನೆ ಪೂಜೆ ಮಾಡಿದ್ನಲ್ಲ, ಅದಕ್ಕೆ ಹೇಳಿರ್ಬೇಕು ಅವ ಬಂದು, ನಿನ್ ಗಂಡನ ಬೈಬೇಡ ಪಾಪ ಹತ್ತತಿ, ಭಾಳ ಒಳ್ಳೆ ಅದಾನವ, ರೊಕ್ಕ ಕೊಡೋಂಗ ಅಂತೇಳಿ ಅದಕ್ಕೆ ಕೊಡಕತ್ತಾಳ. ಇದೆಲ್ಲ ಪೂಜೆ ಫಲ, ನಾ ಮಾಡಿದ್ದು ಪೂಜೆ ಐತಲ್ಲ ಅದ್ರ ಫಲ ಇದು. ಏ ಕೊಡು ಕೊಡು, ಬೇಗ ಕೊಡು, ಮತ್ತ ಮನಸ್ಸು ಚೇಂಜ್ ಆಗಿದ್ದಿತ್ತು. 500 ರೂಪಾಯಿ ನೋಟ್ ಅಂದಿ ಈಗ, ಅದನ್ನ ಕೊಟ್ಬಿಡು, ಮನಸ್ಸು ಚೇಂಜ್ ಮಾಡ್ಕೊಬೇಡ, ಲಗುನ ಕೊಡು 500 ರೂಪಾಯಿ.
500 ರೂಪಾಯಿ? ಆಸೆ ನೋಡು ಆಸೆ. ಬಾರೆ ರಾಜ, ನನ್ನ ರಾಜ, ಕೊಡ್ತಾನೆ ನಿನಗೆ 500 ರೂಪಾಯಿ. ದೊಡ್ಡ ಸಾಧನೆ ಮಾಡಿ ಬಂದಿ ನೋಡು, ಕಡದ್ ಕಟ್ಟಿ ಹಾಕಿ ನಟ ಕಡದ್ ಬಂದಿ, ಕೊಡ್ತಾನೆ ನಿನಗೆ 500 ರೂಪಾಯಿ. ಗಳಿಸ್ಕೊಟ್ಟಿ ನನ್ನ ಕೈಯಾಗ 500 ನೋಟ್ ಕೊಡಾಕ. ನೀ ಕೊಡ್ 200 ರೂಪಾಯಿ. 200 ರೂಪಾಯಿ ಜಯಕ್ಕನ್ ಕಡೆ ಇಸ್ಕೊಂಬಂದಿದ್ದು, ಅದನ್ನ ಕೊಡಂತ ಕೇಳಾಕತ್ತ ನಿನ್ನ.
200? ಜಯಕ್ಕರ ಏನ್ ಕೇಳಾಕತ್ತಿ ನೀನು?
200 ಜ ಜ ಜ ಜಯಕ್ಕರ ಕಡೆನ ಇಸ್ಕೊಂಬಂದಿದ್ದು, ಅದನ್ನ ಕೇಳಾಕತ್ತಾನಿ.
ಏ ಏನ್ ಕೇಳಾಕತ್ತಿ ನೀನು? ಯಾ 200 ರೂಪಾಯಿ? ಇಲ್ಲ ಬಿಡು, ನನಗೇನ್ ಗೊತ್ತ 200 ರೂಪಾಯಿ? ಯಾ ಜಯಕ್ಕರ್ ಕೊಟ್ರಂತ ನನಗೇನ್ ಗೊತ್ತು? ಏ ನಿನ್ ವ್ಯವಹಾರಗಳು ನನಗೇನ್ ಗೊತ್ತ? ಏನ್ ಕೇಳಾಕತ್ತಿ ನೀನು? ಏನ್ ಮಾತಾಡಕತ್ತಿ? ನನಗೇನ್ ಅರ್ಥ ಆಗ್ವಲ್ದು ಬಿಡು. ಏನ್ ಮಾತಾಡ್ತಾಳ ಏನ? ಸರಿ ಸರಿ, ಬಿಸಿಲೈತಿ, ಬ್ಯಾಸರಾಗ ಬಂದ ನಾನು, ಸರಿ ಊಟ ಮಾಡ್ಬೇಕು ಸರಿ ನಾನು. ನಡಿ ಬ್ಯಾಕಲ್ಲ ನೀ ತಗೊಂಡು ಏನು 200 500 ಅನ್ಕೊಂತ ಏನ್ ಮಾತಾಡ್ತೀಯ ಏನ ನಿನಗ ಅರ್ಥ ಆಗ್ಬೇಕದ. ನಡಿ ನಡಿ ಊಟ ಕೊಡು ನಡಿ. ವಾರ ಇಲ್ಲ ನಿನಗ ನಿಂತ ಬಿಡ್ತಾಳ ನೋಡಿಟ್ಟು ಬ್ಯಾಟ್ಕಲಿಗೆ ಹಿಂಗ ಮಕ ಮಾಡ್ಕೊಂಡು.
ಅಯ್ಯಯ್ಯ ನಾಟಕ, ನಾಟಕ ನೋಡಿ ಏನು ಗೊತ್ತಿಲ್ದಾರ್ದಂಗ ಹೆಂಗ್ ನಾಟಕ ಮಾಡ್ತಾನ ನೋಡು. ನೀನ್ ನಾಟಕ ಎಲ್ಲ ಗೊತ್ತಾಗೈತ್ ನನಗ. ಕೊಡು 200 ರೂಪಾಯಿ ಕೊಡು. ನಮ್ಮ ಅಜ್ಜ ಸತ್ತಾನಂತ ಹೇಳಿ ಅವ್ರ ಮನಿ ಬಾಕಲಿಗೆ ಹೋಗಿ ಅಳಾಕತ್ತಿದ್ದಂತಲ್ಲ, ಆ ತಗೋಂತ ನಾಟಕ ಮಾಡ್ಕೊಂತ 200 ರೂಪಾಯಿ ಇಸ್ಕೊಂಬಂದಿ ಅಂತಲ್ಲ, ಆ 200 ರೂಪಾಯಿ ಮಾತಾಡಕತ್ತಾನ ನಾನು.
ಏ ಹಾಗ ಯಾಜ ಸತ್ತಾನು ಯಾಮ್ ಸತ್ತಾಳು, ಯಾ ಅಜ್ಜಂದು ಗೊತ್ತಿಲ್ಲ ಅಮ್ಮಂದು ಗೊತ್ತಿಲ್ಲ ಏನು ಗೊತ್ತಿಲ್ಲ ನನಗ. ಏನ್ ಮಾತಾಡ್ತೀಯ ಏನ? ಏನ್ ಮಾತಾಡಕತ್ತಿ ನೀನು? ಅವ್ರು ಎದಕ್ ನನಗೆ ರೊಕ್ಕ ಕೊಡ್ತಾರು, ನಾ ಎದಕ್ ಅವ್ರ ಮನಿ ಬಾಕಲಿಗೆ ಹೋಗ್ಲಿ? ನನಗೇನ್ ಗೊತ್ತು ನಿಮ್ಮ ವ್ಯವಹಾರಗಳು? ಅವ್ರು ಎಟ್ಟ ಕೊಡ್ಬೇಕು ಏನ್ ಕೊಡ್ಬೇಕು ಅನ್ನೋದು ನನಗೆ ಹೆಂಗ್ ಗೊತ್ತಿರ್ತತಿ? ಯಾರವ್ರು ಹೇಳ್ದಾರ? ಇಲ್ಲಿ ಬಿಡು, ನಾ ಏನ್ ಇಸ್ಕೊಂಡಿಲ್ಲ ರೊಕ್ಕ. 200 ಅಲ್ಲ 2 ರೂಪಾಯಿ ಗೊತ್ತಿಲ್ಲ ನನಗ, ನಾ ಇಸ್ಕೊಂಡಿಲ್ಲ ರೊಕ್ಕ. ಎದಕ್ ಮನಿಗೆ ಬಂದ್ಗುಟ್ಲೆ ರೊಕ್ಕ ಇಸ್ಕೊಂಡು ಏನ್ ನಿಂತಿ? ಯಾ 200 ರೂಪಾಯಿ ಏನು 2 ರೂಪಾಯಿ ಗೊತ್ತಿಲ್ಲ ನನಗ. ಸರಿ ಸರಿ ಊಟ ಕೊಡ್ ನಡಿ.
ಸುಳ್ಳು ಹೇಳಾಕೋಬೇಡ್ರೆ, ಇಸ್ಕೊಂಡು ಇಸ್ಕೊಂಡಿಲ್ಲ ಅಂತ ಹೇಳಾಕೋಬೇಡ್ರಿ. ನಾನು ಜಯಕ್ಕನ್ ಮನಿಗೆ ಹೋಗಿ ಕೇಳಿ ಬಂದನೀಗ, ಆಕೆ ಹೇಳ್ಯಾಳ ಕೊಟ್ಟನಂತ ಹೇಳಿ ನಿಮ್ ಕೈಯಾಗ ಕೊಟ್ಟಾಳಂತಕ್ಕೆ.
ಏ ಯಾ ಮತ್ತು ಅದನ್ನೇ ಹೇಳ್ತಿಲ್ಲ, ಹಾಡಿದ ಹಾಡಕ್ಕೆ ಇಸ್ಪಾಯ್ದಾಸ ಅಂದಂಗ. ಯಾ ಜಯಕ್ಕ ಯಾ ರೊಕ್ಕ ನನಗೇನು ಗೊತ್ತಿಲ್ಲ.
ಅಯ್ಯಯ್ಯ, ಎದಕ್ ಮಾತಾಡ್ತೀಯ ರಂಗಣ್ಣ? ಏನೇಪ ನಿನ್ ಕೈಯಾಗ ಕೊಟ್ಟನಲ್ ರೊಕ್ಕ? ನಾನ ಕೊಟ್ಟ ನಿನ್ ಕೈಯಾಗ. ಈಗ ನೋಡಿರ ಯಾರ ರೊಕ್ಕ ಯಾ ಜಯಕ್ಕ ಅಂತೀಯಲ್ಲಪ್ಪ. ಅಲ್ಲ, ನಮ್ಮ ಮನಿ ಮಠ ಬಂದು ನೀನ ನನ್ನ ಹೆಂಡತಿ ಅಜ್ಸತಾನು ಹೊಂಟೇವಿ, ಆಕಿ ಮುಂದಿನ ಬಸ್ಸಿಗೆ ಹೋಗಾಳು, ನಾ ಹಿಂದಿನ ಬಸ್ಸಿಗೆ ಹೋಗ್ಬೇಕು, ರೊಕ್ಕಿಲ್ಲ, ನಿಮ್ ಕಡೆ ಇಸ್ಕೊಂಡ್ ಬಾ ಅಂತ ಹೇಳಿ ಹೋಗಾಳ ನನ್ನ ಹೆಂಡತಿ ಅಂತ ಹೇಳಿ 200 ರೂಪಾಯಿ ಇಸ್ಕೊಂಡ್ ಬಂದೆಲ್ಲ ಯಪ್ಪ. ನಾನು ಹೇಳಿದ್ದ ಬಿಡಂಗಾರ ಸುನಂದ ಪಾಪ ರೊಕ್ಕಿಲ್ಲ ನಕತಾನಂತೇಳಿ ನಾಗೋನ್ ಕಡೆ 100 ರೂಪಾಯಿ ಇಸ್ದು ಕೊಟ್ನಿ, 400 ರೂಪಾಯಿ ಕೊಟ್ನಿ, 200 ರೂಪಾಯಿ ಕೊಟ್ಟನ್ ಪಾಪ ಅಂತ ಹೇಳಿ ಮರಿಗೆ. ಈಗ ನೋಡಿರ ನೀನು ಆಕಿ ಮುಂದೆ ಹೇಳಿನೂ ಇಲ್ಲ. ಈಗ ಆಕ್ಯಾಗ ಕೇಳಿರ ಯಾರ ರೊಕ್ಕ ಯಾ ಜಯಕ್ಕ ಅಂತ ಕೇಳಕತ್ತಿಲ್ಲ ಯಪ್ಪ.
ಜೇಕರ, ಯಾರು ರೊಕ್ರಿ?
ಅಯ್ಯೋ ನಾವಲ್ಲೇ, ಇದೆಂತ ಮಾತೇಪ ನೀನು? ಅಲ್ಲ, ರೊಕ್ಕ ಇಸ್ಕೊಂಬಟ ಇಸ್ಕೊಂಡು ಮತ್ತೆ ಯಾರ ರೊಕ್ಕ ಏನ್ ಕೇಳ್ತಿಯಲ್ಲ? 200 ರೂಪಾಯಿ ಯಪ್ಪ ಮೊನ್ನೆರ ಕೊಟ್ನಲ್ಲ ನಿನ್ ಕೈಯಾಗ. ನನಗ ಡೌಟ್ ಇತ್ತು, ಕೊಡ್ಲೆ ಬೇಡ ಅನ್ನಕತ್ತಿದ್ ನಾನು. ನೀನು ಅಳಾಕತ್ತಿಪ್ಪ, ಹಂಗ ಕಣ್ಣೀರ್ ಹಾಕಕತ್ತಿ, ಹಂಗಾತ್ ಹಿಂಗಾತಂತೇಳಿ. ಜೀವ ಮರಿಗೆ ಕೊಟ್ಟನಿ ನಿನ್ ಕೈಯಾಗ, ನೀ ನೋಡಿರ ಹೆಂಡತಿ ಮುಂದೆ ಹೇಳಿಲ್ಲ. ಈಗ ಬಂದ್ ಕೇಳಿರ ಮತ್ತೆ ಯಾರ ರೊಕ್ಕ ಅಂತೀಯಲ್ಲ ಯಪ್ಪ, ಯಾ ಬೈಲೆ ಮಾತಾಡ್ತೀನಿ ನೀನು? ನಾ ಏನು ಒಬ್ಬಕ್ಕೆ ಇಲ್ಲಲ್ಲಿ ನಾಗವನೋದಾಳ, ಬೇಕಂದ್ರ ಕರಿತೀನಕಿನ. ನಿನ್ನ ಕೈಯಾಗ ಕೊಟ್ಟನ್ನ 200 ರೂಪಾಯಿ, ಈಗ ನೋಡಿರ ಕೊಟ್ಟಿಲ್ಲ ಅನ್ನಕತ್ತಿ, ಯಾ ಬೈಲೆ ಮಾತಾಡ್ತೀಯಪ್ಪ? ಏನಯ್ಯಪ್ಪ ಎಟ್ ಸುಳ್ಳು ಹೇಳ್ತಿ? ಅಲ್ಲ, ನಾನು ಕೊಟ್ಟ ನಿನ್ನ ಕೈಯಾಗ ರೊಕ್ಕ, ಕುಡ್ದು ಬಂದಿದ್ದಿ, ಕುಡಿತಾನಂತ ಗೊತ್ತಿತ್ತು ನನಗ. ಆದ್ರೆ ನೀನು ಕಣ್ಣೀರ್ ಹಾಕುದಕ್ಕ ಹೊಂಟಿದ್ದಾನ್ ಬಿಡು, ಹೆಂಡತಿ ತವ್ರ ಮನಿಗೆ ಅಂತೇಳಿ ಕೊಟ್ಟನ್ಯ ಅವತ್ ರೊಕ್ಕ ನಿನ್ ಕೈಯಾಗ. ಅಷ್ಟಕ್ಕೂ ಹೇಳಪ್ಪ ಸುನಂದ ಮುಂದಂತ ಹೇಳಿ ಕೊಟ್ಟ ನಿನ್ ಕೈಯಾಗ ನಾನು ಹೂರಿ ಯಾಕಾರ ಹೇಳ್ತಾನಂತ ಇಸ್ಕೊಂಡ್ ಬಂದ. ನೀ ಏನ್ ಮಾತಾಡಕತ್ತೀಯಪ್ಪ? ಏನ್ ಮಾತಾಡ್ತಿ ನೀನು? ಕರೆ ಹೇಳಪ್ಪ ರಂಗನ, ನೀನು ಕೊಟ್ಟನ ಇಲ್ಲ ನಿನ್ನ ಕೈಯಾಗ? ನಾನು ನಿಮ್ಮ ಅಕ್ಕನ ಸಮ, ನೀನು ತಮ್ಮನ ಸಮ ನನಗ. ನಾ ಏನು ಕೊಡಲೆ ಕೊಟ್ಟನಂತ ಹೇಳಾಕತ್ತಿಲ್ಪ. 200 ರೂಪಾಯಿದಿಂದ ನನಗ ಏನಾಗ್ಬೇಕಾಗಿಲ್ಲ. ಆದ್ರೆ ಇದು ಸುಳ್ಳು ಹೇಳಾಕತ್ತನ ಇಲ್ಲದು ಅನ್ನೋದು ಪ್ರಶ್ನೆ, ನಂಬಿಕೆ ಪ್ರಶ್ನೆ ಇದೆ. ನೀನ್ ಹೆಂಡತಿ ನೋಡಿರ ನಾನು ಕೊಟ್ಟೆ ಇಲ್ಲ ಅನ್ಸಾಕತ್ತತಿ. ನಾನು 200 ರೂಪಾಯಿ ಕೊಟ್ಟ ನಿನ್ ಕೈಯಾಗ, ಕೊಡುಲೆ ನಾ ಎದಕ್ ಕೊಟ್ಟನಂತ ಹೇಳಿ? ಸುಳ್ಳ ಸುಟ್ಟ ಜಗಳ ಮಾಡುದು ಬೇಡ. ಒಂದ ಓನ್ಯಾಗ ಇರಾರ್ ನಾವು. ಕೊಟ್ಟನ ಇಲ್ಲ ನಾನು, ನಾ ಎದ ಕೊಡಲೆ ಕೊಟ್ಟನಂತ ಹೇಳ್ತನಪ್ಪ ನಿನ್ ಕೈಯಾಗ? ನೀನ ಹೇಳ್ಬಿಡ್, ಕರೆ ಹೇಳ. ನೀ ಇಸ್ಕೊಂಡ್ ಬಂದಿಯೇ ಇಲ್ಲ ಅವತ್ತ? ನಿನ್ ಹೆಂಡತಿ ಊರಿಗೆ ಹೋಗಿಂದ ನಮ್ಮ ಮನೆಗೆ ಬಂದ ನೀನು ಇಸ್ಕೊಂಡಿ ಇಲ್ಲ ಪರಂಗಣ್ಣ? ನೀನು ಕರೆ ಹೇಳ್ಪ, ಕೊಟ್ಟನ ಇಲ್ಲ ನಾನು? ನೀ ಇಸ್ಕೊಂಡಿದ್ರಟ ಇಸ್ಕೊಂಡನಂತ ಹೇಳ್ಬಿಡು. ಬೇಕಂದ್ರೆ 200 ರೂಪಾಯಿ ಕೊಡಂದ್ರೆ ನಾನು ಆಕಿಗೆ ಸುನಂದಾಗ ಕೊಡ್ತಾನ ತಿನ್ನೊಮ್ಮೆ. ಹೋದ್ರ ಹೋಗಲ್ದದ 200 ರೂಪಾಯಿ, ಮತ್ತೆ ಏನ್ ಮಾಡಕತ್ತಿ? ನಂದ ತಪ್ಪೈತಿ. ಆಕಿ ಹೇಳಿದ್ಲ ಕೊಡಬೇಡ ಅಂತೇಳಿ ನಾನ ಕೊಟ್ಟಿದ್ದು ತಪ್ಪೈತಿ ನಂದು. ನೀ ಹೇಳ್ಬಿಡಪ್ಪ, ಕೊಟ್ಟಿಲ್ಲ ಅಂದ್ರೆ ಇನ್ನೊಮ್ಮೆ ಕೊಟ್ಟು ಹೋಕೋನಂತ ನಾನು. ನಾನು ಆಕೆ ಎಂತೆಕ ಜಂಪರು ಹೊಲ್ಸೇನೆ, ಆಕಿಗೆ ಕೊಡ್ಬೇಕಿತ್ತು ನಾ ರೊಕ್ಕನ. ಪಾಪ ಆಕಿಗೆ ಯಾಕೆ ಕೊಡೋದ್ಬಿಟ್ಟ ನಾನು ನಿನ್ನ ಮಾತು ನಂಬಿ ನಿನ್ನ ಕೈಯಾಗ ಕೊಟ್ನೆ. ನೀನ ಹೇಳು, ಕೊಟ್ಟನಂದ್ರ ಕೊಟ್ಟನಂತ ಹೇಳು. ಮತ್ತೆ ನೀ ಕೊಟ್ಟಿಲ್ಲ ಅಂತಂದ್ರೆ ಆಕಿಗೆ ಕೊಟ್ಟು ಹೋಕೋನಂತ ನಾನು. ನಂದ ತಪ್ಪೈತಿ, ಏನ್ ಮಾಡಕ್ ಆಗುದಿಲ್ಲ. ಒಂದ ಓನ್ಯಾಗ ಇರಾರ್ ನಾವು, ಮಾರಿ ಕಟ್ಕೊಂಡ ಇರಾಕ್ ಆಗುದಿಲ್ಲ. ಬೆಳಿಗ್ಗೆ ಎದ್ರ ಮಕ ನೋಡಾರ್ ನಾವು, ಮುಂಜಾನೆ ಒಬ್ರಿಗೊಬ್ರು ಮಾತಾಡ್ಸಾರ. 200 ರೂಪಾಯಿ ಸಂಬಂಧ ಜಗಳ ಮಾಡುದು ಬೇಡ. ನೀ ಯಾವತ್ತ ಬಾಳ ಒಂಥರ ಮಾಡೋದಕ್ಕ ಕಣ್ಣಾಗ ನೀರ್ ತಂದೆ ನೀನ, ಅದಕ್ಕಂತೇಳಿ ಮರಿಗೆ ಕೊಟ್ನ್ಯಾನ. ಮತ್ತೆ ನಂದ ತಪ್ಪೈತೆ, ಏನ್ ಮಾಡಕ್ ಆಗುದಿಲ್ಲ.
ಇಲ್ರಿ ಜೇಕರ, ಕೊಟ್ಟಿರಿ ನೀವು ಕೊಟ್ಟಿರಿ. ನಾನೇ ಇಸ್ಕೊಂಬಂದನ ಅವತ್ತು 200 ರೂಪಾಯಿ ಕೊಟ್ರಲ್ಲ, ನಾನೇ ಇಸ್ಕೊಂಡನಿ.
ಮತ್ತೆ ಇಟ್ಟೋತನ ಕೊಟ್ಟಿಲ್ಲ ಅಂದೆಲ್ಲ, ಯಾರ ರೊಕ್ಕ ಯಾ ಜಯಕ್ಕ ನನಗೆ ಗೊತ್ತೇ ಇಲ್ಲ ಅಂದೆಲ್ಲ. ನಿನಗೆ ಏಟ್ರೋಟ ನಾಚಿಕಿ ಮಾನ ಮರ್ಯಾದಿ ಏಟ್ರೋಟ ಐತಿ ನಿನಗ? ಏನು ಗೊತ್ತೇ ಇಲ್ಲ ನನಗೆ ರೊಕ್ಕದ ಅನ್ನಕತ್ತಿದ್ದಲ್ಲ, ಮತ್ತೆ ಈಗ ಹೆಂಗ್ ಕೊಟ್ಟಾರ ಅನ್ನಕತ್ತಿ?
ಏ ಕೊಟ್ಟಾರ ಅವ್ರ ಮನೆಗೆ ಹೋಗಿ ನಾನೇ ಇಸ್ಕೊಂಡನಿ. ನೀವು ಊರಿಗೆ ಹೋಗಿದ್ದೆಲ್ಲ ಮೊನ್ನೆ, ಹಾಂ ಅವತ್ತು ನಾನೇ ಇಸ್ಕೊಂಡನಿ. ನನ್ನಂತೆ ರೊಕ್ಕ ಇದ್ದಿದ್ದಿಲ್ಲ ಬಳಸಾಕ, 1 ರೂಪಾಯಿ ಇದ್ದಿದ್ದಿಲ್ಲ. ಮತ್ತೆ 1 ರೂಪಾಯಿ ಇಲ್ಲ ಇರ್ಲಿಲ್ಲ ನಾನು ಕಾಸು ಇರ್ತಾವು, ಅದಕ್ಕೆ ಇಸ್ಕೊಂಡ್ ನಾನು.
ನೋಡುವ ಸುನಂದ, ಈಗರ ನಂಬಿಕೆ ಬಂತಾ ನಿನಗ? ನಾ ಎದಕ್ ಕೊಡಲೆ ಕೊಟ್ಟನಲ್ಲಿ? ನಿನ್ನ ಗಂಡನ ಕೈಯಾಗ ಕೊಟ್ಟಿದ್ವ ನಾನು, ಅದಕ್ಕೆ ನಿನಗ ಕೊಟ್ಟ ನನ್ನೆ ನಾನು. ಪಾಪ ನಿನಗ ಸಿಟ್ಟು ಬಂತು. ಖರೆ ಅಂದ್ರೆ ನಾ ಕೊಡಬಾರ್ದಿತ್ವ, ಪಾಪ ನೀ ಹೇಳಿದ್ಯಾ ಮತ್ತೆ ನನ್ನ ಕೈಯಾಗ ಕೊಡುವ ಯಾರ ಕೈಯಾಗ ಕೊಡಾಕೋಬೇಡ ಅಂತೇಳಿ. ನಾನು ಹಂಗಂತೇಳಿ ನಿನ್ನ ಕೈಯಾಗ ಕೊಟ್ರಾತಂತೇಳಿ ಸುಮ್ಮನೆ ಆಗಿದ್ನೇವ. ನೀವು ಬಂದವತ್ತ ಕಣ್ಣ ನೀರ್ ತಂದ್ವ, ಜೀವ ಮರಿ ಬಿಡ್ತ ನನಗ, ಅದಕ್ಕೆ ಕೊಟ್ನ್ಯಾನ. ನಾ ಏನು ಬೇಕಂತ ಕೊಟ್ಟಿಲ್ವಾ, ನಿನ್ ಕೈಯಾಗ ಕೊಡಬಾರ್ದಂತ ಹೇಳಿ ನಿನ್ನ ಗಂಡನ ಕೈಯಾಗಿನ ಕೊಟ್ಟಿಲ್ಲ ನಾನು.
ಕೊಟ್ಟ ಮೇಲೂ ಅನ್ನಿಸ್ ನನಗೆ, ಅಯ್ಯೋ ಪಾಪ ಸುನಂದ ಯಾರ ಕೈಯಾಗ ಕೊಡಬೇಡ ಅಂದಿದ್ಲು, ನಾವಳೆ ಕೊಟ್ಟಿವ ಅಂತೇಳಿ. ಯಾಕಂದ್ರೆ ನೀ ನೋಡ್ ಕಷ್ಟಪಟ್ಟ ಹೊಲದಾಕ ಜಂಪರ್. ನನಗೆ ಹಂಗ ಅನ್ನಿಸ್ತಾ ಇವ ನಾನು ಬೇಕಂತ ಕೊಟ್ಟಿಲ್ವಾ ಸುನಂದ, ನೀನು ತಪ್ಪು ತಿಳ್ಕೊಕ್ ಹೋಗ್ಬೇಡ. ನೀನು ಒಮ್ಮೆ ನಮ್ಗಿಲೆ ಆಗಲೇ ಬಂದು ರೊಕ್ಕ ಕೊಡ ಜಯಕ್ಕ ಅಂದ್ಬಿಟ್ಲೆ ನನಗೊಂಥರ ಆತ. ಅಲ್ಲ, ಈಕಿ ಗಂಡನ್ ಕಾಯ್ ಕೊಟ್ಟ, ನೀ ಈಗ ಬಂದು ಕೇಳಾಕತ್ತಾಳಲ್ ಮತ್ತೆ ಅಂತೇಳಿ. ನನಗೆ ಗೊತ್ತೇ ಇದ್ದಿದ್ದಿಲ್ವಾ ನಿನ್ ಗಂಡ ಹೇಳಿಲ್ಲ ಅನ್ನೋದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.